ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ಹೊಸ ಹೊಸ ವಿಡಿಯೋಗಳನ್ನು ನೋಡುವ ನೋಡಲು ಅವಕಾಶ ಸಿಗುತ್ತದೆ. ಅದಕ್ಕಾಗಿ ಆಲ್ ಬಟನನ್ನು ಪ್ರೆಸ್ ಮಾಡಿ. ಬೆಂಗಳೂರಿನ ವಿಧಾನಸಭಾ ಕ್ಷೇತ್ರ ಅಂದರೆ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕುಮಾರಸ್ವಾಮಿ ಲೇಔಟ್ನಲ್ಲಿ ಮನೋಂಧರ್ ಮನೋಂಧನ್ ಟ್ರಸ್ಟ್ ಇಪ್ಪತ್ತೆಂಟನೇ ವಾರ್ಷಿಕೋತ್ಸವ ಕಾರ್ಯಕ್ರಮದ ವರದಿಯನ್ನು ಹಂಚ್ಕೋತಾ ಇದ್ದೀನಿ. ಇಲ್ಲಿ ವಿಶೇಷ ಚೇತನರ ಬಗ್ಗೆ ಅವರು ಮಾಡಿರುವಂಥ ಕಾರ್ಯಕ್ರಮದ ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಇಪ್ಪತ್ತೆಂಟನೇ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ S B I foundation chairman ಹಾಗೂ ಅಂಗವಿಕಲರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಜಂಟಿ ನಿರ್ದೇಶಕರಾದ ಶ್ರೀ ರಮೇಶ್ ಅಧ್ಯಕ್ಷತೆಯಲ್ಲಿ ಬೆಂಗಳೂರು ನಗರದ ಅಂಗವಿಕಲ ಕಲ್ಯಾಣಾಧಿಕಾರಿಗಳಾದ ಶ್ರೀ ಕೆ ಕೃಷ್ಣಮೂರ್ತಿ ಆದೇಶದ ಮೇಲೆ ರಾಜ್ಯ ಸಂಯೋಜಕರಾದ ಶ್ರೀ ನರಸಿಂಹಮೂರ್ತಿ ನೇತೃತ್ವದಲ್ಲಿ ದಕ್ಷಿಣ ವಲಯ ಪಂಚಾಯಿತಿ ಹಾಗೂ ದಕ್ಷಿಣ ಬಿ ಬಿ ಎಂ ಪಿ ವಲಯದ ಎಮ್ ಆರ್ ಡಬ್ಲ್ಯೂ ಗೋಪಾಲಕೃಷ್ಣ ಸಮ್ಮುಖದಲ್ಲಿ ದಕ್ಷಿಣ ತಾಲೂಕಾ ಪಂಚಾಯಿತಿ B B M P Jayanagar ದಕ್ಷಿಣ ವಲಯದ M R W, V R W, U R ಡಬ್ಲ್ಯೂಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶ ಯಶಸ್ವಿಗೊಳಿಸಲಾಗಿದೆ. ಈ ಕಾರ್ಯಕ್ರಮ ನಡೆಸಿಕೊಟ್ಟಂಥ ಸಂಸ್ಥೆಗೆ ಮತ್ತು ಭಾಗವಹಿಸಿದ ವಿಶೇಷ ಚೇತನರಿಗೆ ಮತ್ತು ಎಲ್ಲ ವಿಶೇಷ ಚೇತನ ಪಾಲಕರಿಗೆ, ಜೊತೆಗೆ M R W, V R W, U R ಡಬ್ಲ್ಯೂಗಳಿಗೆ ಮತ್ತು ಕಾರ್ಯಕ್ರಮ ಆಯೋಜನೆ ಮಾಡಿದಂಥ S B I chairman foundation chairman ಅವರಿಗೆ ಮತ್ತು ಅವರ ಸಿಬ್ಬಂದಿಗೆ ಮತ್ತು ಆ ಸಂಸ್ಥೆಯ ಪದಾಧಿಕಾರಿಗಳಿಗೆ, ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ಸಹ ಸಹೋದ್ಯೋಗಿಗಳ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಈ ಒಂದು ವಿಶೇಷ ಚೇತನರ ಕಾರ್ಯಕರ್ತರು ಸಲ್ಲಿಸಿದ್ದಾರೆ. ಹಾಗಾಗಿ ರಾಜ್ಯಾದ್ಯಂತ ವಿಶೇಷ ಚೇತನರ ಕಾರ್ಯಕ್ರಮಗಳ ಬಗ್ಗೆ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಎಲ್ಲೇ ಕಾರ್ಯಕ್ರಮ ಆದರೂ ಸಹಿತ ಆ ಕಾರ್ಯಕ್ರಮದ ವರದಿ, ಆ ವಿಷಯ ವಿವರಣೆ ನಾವು ಈಗಾಗಲೇ ಪ್ರತಿಯೊಂದು ವಿಡಿಯೋದ ಕೊನೆಯಲ್ಲಿ ಯಾವ್ಯಾವ ವಿಷಯಗಳು ಮತ್ತು ಏನೇನು ನಮ್ಮ ವಾಟ್ಸಪ್ ಗ್ರೂಪಿಗೆ ಹಾಕಬೇಕು ಮತ್ತು ಅವುಗಳೆಲ್ಲವನ್ನು ಕಳಿಸಿದಂಥವರ ಹೆಸರು ಮತ್ತು ಪೂರ್ಣ ವಿಳಾಸವನ್ನು ಹಾಕಿ ನಮಗೆ ಕಳಿಸಿಕೊಟ್ರೆ ಅಂಥ ವರದಿಗಳನ್ನು ಪ್ರಸಾರ ಮಾಡಲಾಗುತ್ತದೆ ಅಂತ ನಾವು ಪ್ರತಿಯೊಂದು ವಿಡಿಯೋದ ಕೊನೆಯಲ್ಲಿ ವಾಟ್ಸಪ್ ನಂಬರ್ ಕೊಡಲಾಗಿದೆ. ದಯವಿಟ್ಟು ರಾಜ್ಯದ ವಿಶೇಷ ಚೇತನರು ಮತ್ತು ವಿಶೇಷ ಚೇತನರಿಗೆ ತೊಂದರೆ ತೊಂದರೆಗೀಡಾದ ವಿಶೇಷ ಚೇತನರು, ಸಮಸ್ಯೆಗೀಡಾದ ವಿಶೇಷ ಚೇತನರು ಮತ್ತು ಇಲಾಖೆಯ ಸಲಹೆ ಸಲಹೆಗಳು ಬೇಕಾದಂಥಲ್ಲಿ ಮತ್ತು ಸಲಹೆಗಳು ಬೇಕು ಬೇಡಿ ಯಾರಾದರೂ ವಿಶೇಷ ಚೇತನರು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಸಂಪರ್ಕಿಸಿದರೆ ನಮ್ಮ ತಿಳುವಳಿಕೆಯ ಪ್ರಕಾರ, ನಮಗಿರೋ ನಾಲೆಜ್ ಪ್ರಕಾರ ತಮಗೆ ಮಾರ್ಗದರ್ಶನ ಮಾಡಲು ಮಾಡಲಾಗುವುದು ಮತ್ತು ತಮಗೆ ಸಲಹೆ ಸೂಚನೆಗಳನ್ನು ಕೊಡಲಾಗುವುದು. ಹಾಗಾಗಿ ಈ ಒಂದು ಕಾರ್ಯಕ್ರಮ ಪದ್ಮನಾಭನಗರ ದಕ್ಷಿಣ ಬೆಂಗಳೂರು ಕಾರ್ಯಕ್ರಮವನ್ನು ವರದಿಯನ್ನು Shri Mahantayya S Thavaramath, U R W B B M P Bengaluru, ward number ನೂರ ಎಂಬತ್ತು ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಹಾಗಾಗಿ ಅವರಲ್ಲದೆ ಬೆಂಗಳೂರಿನ ನಗರದ ಮತ್ತು ರಾಜ್ಯದ ಯಾವುದೇ ಪಂಚಾಯಿತಿಗಳಲ್ಲಾಗಲಿ, ತಾಲೂಕು ಪಂಚಾಯಿತಿಗಳಲ್ಲಾಗಲಿ ಜನ ವರದಿಗಳನ್ನು ಹಂಚಿಕೊಳ್ಳಬೇಕಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ನಿಮ್ಗೆ ಎಲ್ಲಿ ಕಾಣ್ತದ ಅಲ್ಲಿ? ಇವ್ರ ಮುಂದೆ ನಿಂತವ್ರು ಏನು ಕಾಣ್ತಾರೆ ಹೇಳು?
ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ಫೋಟೋ ಹೊಡೆದ್ರೆ ಗಿರೀಶನ ಹಿಂದೆ ಕಳ್ಸಲ್ಲಿ ಅಲ್ಲಿ ಬರಲ್ಲ ಅವು.
ಓಂ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಓಂ ವಿಘ್ನೇಶ ತವ ಶರಣಂ, ವಿಘ್ನ ವಿನಾಶಕ ತವ ಶರಣಂ, ವಿಘ್ನೇಶ ತವ ಶರಣಂ, ವಿಘ್ನ ವಿನಾಶಕ ತವ ಶರಣಂ, ಲಂಬೋದರನೇ.